Thank you. jana jana janaku baba side par side par jana nodu bas ke agle le ikde la inkar suru hai aur pura aur ಇವತ್ತಿನ ಕಾರ್ಯಕ್ರಮ ನಾವು ಮೊದಲು ಮೂವಿ ಚಿತ್ರವನ್ನು ನೋಡಲಿರಲಿಲ್ಲ ಲ್ಯಾಂಡ್ ಲಾರ್ಡ್ ಚಿತ್ರವನ್ನು ನೋಡಿರಲಿಲ್ಲ ಹಾಗೇನು ತಿಳ್ಕೊಂಡಿದೀವಿ ಅಂದರೆ ಬೇರೆ ಅಂಬೇಡ್ಕರ್ ವಿಚಾರ ಅಂದ್ಕೊಂಡಿದ್ವಿ ಆಮೇಲೆ ಬೇರೆ ಎಸ್ ಸಿ ಎಸ್ ಟಿ ವಿಭಾಗಕ್ಕೆ ಈ ಚಿತ್ರ ಇದೆ ಅಂದ್ಕೊಂಡಿದ್ದೀವಿ ಇಲ್ಲಿ ಬಂದು ಚಿತ್ರನೂ ವೀಕ್ಷಣೆ ಮಾಡಿದಾಗ ಗೊತ್ತಾಯಿತು ನಮಗೆ ಇದ್ರ ಮೊದಲೇ ನಲವತ್ತೈದು ವರ್ಷದ ಹಿಂದೆನೇ ಸಂಪತ್ತಿಗೆ ಸವಾಲು ಬಂದಿತ್ತು ಅದರಲ್ಲಿ ಭೂಮಾಲೀಕರ ವಿರುದ್ಧವಾಗಿ ನಮ್ಮ ಡಾಕ್ಟರ್ ಅಣ್ಣ ಅಣ್ಣವರು ಹೋರಾಟ ಮಾಡ್ತಾರೆ ಹೋರಾಟ ಮಾಡಿ ಆ ಒಂದು ಮೆಸೇಜ್ ಕೊಡ್ತಾರೆ ಜನಕ್ಕೆ ಯಾವ ರೀತಿ ಅಂದ್ಬಿಟ್ಟು ಅದು ಅದಾದ ಮೇಲೆ ಕಾಟೇರ ಅಂತ ಒಂದು ಚಿರ್ಮಾ ಬರ್ತದೆ ದರ್ಶನ್ದವ್ರದ್ದು ಆ ಮೂವಿನಲ್ಲೂ ಇದೇ ರೀತಿ ಹೋರಾಟ ಮಾಡೋದು ಇದು ಏನಪ್ಪ ವಿಭಿನ್ನವಾಗಿ ಏನಿದೆ ಅಂದರೆ ಇದರಲ್ಲಿ ಸಂವಿಧಾನ ಸಂವಿಧಾನ ಹಕ್ಕುಗಳನ್ನು ನಾವು ಯಾವ ಭೂ ಭೂ ಆಗಲಿ ಆಮೇಲೆ ಈ ದೇಶದ ಸಂವಿಧಾನ ಅರಿವಾದರೆ ಯಾವ ರೀತಿ ನಾವು ಹೋರಾಟ ಮಾಡ್ಬೋದು ಯಾವ ರೀತಿ ನಾವು ಹಕ್ಕುಗಳನ್ನು ಪಡ್ಕೊಬೋದು ಅಂತ ಒಂದು ಮೆಸೇಜ್ ಇದೆ ಎಲ್ಲ ಜನಾಂಗದವ್ರಿಗೂ ಸೇರಿದೆ ಇದೆ ಬರೀ ಎಸ್ ಸಿ ಎಸ್ ಟಿಗಳಿಗೆ ಮೀಸಲಾಗಿಲಲ್ಲ ಇದು ಒಳ್ಳೆ ಚಿತ್ರ ಚಿತ್ರವನ್ನು ನಮ್ಮ ವಿಜಯವ್ರಿಗೆ ಕೊಟ್ಟು ವಿಜಯ ವಿಜಯಣ್ಣವ್ರಿಗೆ ಕೊಟ್ಟು ಒಳ್ಳೆ ಮೂವಿಯನ್ನು ಮಾಡಿದ್ದಾರೆ ನಮ್ಮ ಪ್ರೊಡ್ಯೂಸರ್ ಆಗಲಿ ಆಗಲಿ ಒಳ್ಳೆ ಮೂವಿ ಇದು ಅದನ್ನು ಒಪ್ಕೊಂಡು ಮಾಡಿದಾರಲ್ಲ ಅವ್ರಿಗೆ ಹ್ಯಾಟ್ಸಪ್ ಕಳಬೇಕು ನಾವು ಈ ಮೂವಿಯನ್ನು ಯಾಕಂದರೆ ಇವತ್ತು ಈ ಥರ ಮೂವಿಗಳನ್ನು ಒಂದು ನಾಯಕ ನಟರು ಹೋದಾಗ ಮಾಡಕ್ಕೆ ಹೋದಾಗ ಭೂಮಾಲಿಕ ಭೂ ಮಾಲೀಕರು ಅವ್ರನ್ನ ತುಳಿಯೋಕ್ಕೆ ನೋಡ್ತಾರೆ ಅವರಿಗೆ ಒಳ್ಳೆ ಚಾನ್ಸ್ಗಳು ಕೊಡೋದಿಲ್ಲ ಹಂಗಾಗ್ತದೆ ಅದನ್ನೆಲ್ಲ ಲೆಕ್ಕಿಸದೆ ಯಾರಿಗೂ ನಮ್ಮ ಸಂವಿಧಾನದಿಂದ ಒಬ್ಬ ಸಾರ್ವಜನಿಕರಿಗೆ ಒಂದು ದೇಶದ ಜನಕ್ಕೆ ಉಪಯೋಗ ಆಗಲಿಂದುಬಿಟ್ಟು ಒಳ್ಳೆ ಚಿತ್ರವನ್ನು ಮಾಡಿದ್ದಾರೆ ಅವ್ರಿಗೆ ಒಂದು ಹ್ಯಾಟ್ಸಪ್ ಚಿತ್ರ ಚಿತ್ರ ನೋಡಿದ್ರೆ ಅವರಿಗೆ ಎಲ್ಲ ಬಂದು ನೋಡಬೇಕು ಆಗಲೇ ಗೊತ್ತಾಗೋದು ಬರೀ ಒಂದು ಜಾತಿಗೆ ಅಂತ ತಿಳ್ಕೊಂಡಿದ್ದಾರೆ ಎಲ್ಲ ಜನಾಂಗದವರು ಬಂದು ಎಲ್ಲ ಟ್ಯಾಕ್ಸ್ಗಳಲ್ಲಿ ಹೋಗಿ ನೋಡಬೇಕು ಒಂದು ಮೂರು ಅವರ್ ಕುತ್ಕೊಂಡು ನೋಡಬೇಕು ಆಗಲೇ ಈ ಮೂವಿ ಬಗ್ಗೆ ಅವರಿಗೆ ವಿದ್ಯಾರ್ಥಿಗಳು ಇವತ್ತು ಇಲ್ಲಿ ನಮ್ಮ ಆನೆಕಲ್ಲಲ್ಲಿ ಹೌಸ್ಫುಲ್ ಅಂತ ಬೋರ್ಡ್ ಹಾಕಿ ಈ ಈ ಈ ಟ್ಯಾಕ್ಸೀಸಲ್ಲಿ ಒಂದು ವರ್ಷ ಆಗಿರ್ಬೋದು ಇವತ್ತು ಹೌಸ್ಫುಲ್ ಅಂತ ನಾನು ಬೋರ್ಡ್ ನೋಡಿದೆ ನಾವೇ ನಿಂತ್ಕೊಂಡು ನೋಡ್ಬಿಟ್ಟು ಬರ್ತಾ ಇದ್ದೀವಿ ನೋಡ್ಕೊಂಡು ನೋಡ್ಕೊಂಡು ಬರ್ತಾ ಇದ್ದೀವಿ ಟ್ಯಾಕ್ಸ್ಕಲ್ನ ಅನ್ನಪೂರ್ಣೇಶ್ವರಿ ಒಂದು ಟ್ಯಾಕ್ಸೀಸ್ನಲ್ಲಿ ಇವತ್ತು ನಾವೆಲ್ಲ ಸೇರಿ ಮೂವಿ ನೋಡಲಿಕ್ಕೆ ಬಂದಿದ್ದೀವಿ ನಮ್ಮ ಈ ತಾಲೂಕಿನ ಮಗ ಈ ತಾಲೂಕಿನ ಹೀರೋ ಮೊದಲ ಬಾರಿಗೆ ದುನಿಯಾ ವಿಜಯ್ ಅಂತ ಹೆಸರು ಮಾಡಿದ್ದೆ ನಮ್ಮ ಮಾನಕಲ್ ದುನಿಯಾ ವಿಜಿರವರು ಹಾಗಾಗಿ ತುಂಬ ಕಷ್ಟಪಟ್ಟಿರ್ತಕ್ಕಂಥ ಹೀರೋ ಇವರು ಮೊದಲಿಗೆ ಪೌರಾಣಿಕ ನಾಟಕಗಳನ್ನೆಲ್ಲ ಆಡಿ ಮತ್ತು ನಾವು ಕಾಲೇಜಲ್ಲಿ ಕೂಡ ಇದ್ದಾಗಲೂ ಕೂಡ ಅಲ್ಲಿ ಹಾಡು ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು ಹುಟ್ಟು ಪ್ರತಿಭೆ ಇವರು ಹಾಗಾಗಿ ನಾವೆಲ್ಲ ಮಧೂರಪ್ಪ ನಾವೆಲ್ಲ ಸೇರಿ ಎಲ್ಲ ಜನನು ಇಲ್ಲಿಗೆ ಬಂದಿದ್ದೀವಿ ಮೂವಿ ನೋಡಲಿಕ್ಕೆ ಒಳಗೆ ಹೋಗಿ ನೋಡಿದ್ವಿ ಸುಮಾರು ಒಂದು ನಾನ್ನೂರಿಂದ ನಾನ್ನೂರು ಇಪ್ಪತ್ತು ಜನ ಬರೀ ಯೂತ್ಸೆ ಬಂದಿದ್ದಾರೆ ಇವತ್ತು ನಮ್ಗೆ ತುಂಬಾ ಸಂತೋಷವಾಯಿತು ಇದರಲ್ಲಿ ವಿಷಯ ಏನಪ್ಪ ಅಂತ ಹೇಳಿದ್ರೆ ಒಂದು ವರ್ಗ ಒಂದು ಇದು ಅಂತೇನು ಇಲ್ಲ ಇದರಲ್ಲಿ ಮೆಸೇಜು ಪ್ರತಿಯೊಬ್ಬರು ಎಲ್ಲರೂ ನೋಡ್ತಕ್ಕಂಥ ಒಂದು ಸಿನಿಮಾ ಇದು ಯಾಕಂತ ಹೇಳಿದ್ರೆ ಅರ್ಥ ಮಾಡ್ಕೊಳಕ್ಕೆ ಸಿಗ್ತಿರ್ಬೇಕಷ್ಟೇ ಈ ಸಿನಿಮಾನ ಇದರಲ್ಲಿ ಒಂದು ವರ್ಗ ಇನ್ನೊಂದು ವರ್ಗ ಅಂತೇನಿಲ್ಲ ಎಲ್ಲ ಜನಾಂಗ ಸಂವಿಧಾನವನ್ನು ಹೇಗೆ ಅಳವಡಿಸ್ಕೋಬೇಕು ಹೇಗೆ ಸಂವಿಧಾನವನ್ನು ನಾವು ಒಪ್ಕೋಬೇಕು ಹೇಗೆ ನಾವು ಇದನ್ನು ನಮ್ಮ ಮೈಗೂಡಿಸ್ಕೋಬೇಕು ಅನ್ನೋ ಒಂದು ಮೆಸೇಜನ್ನು ದುನಿಯಾ ಅವರು ಇವತ್ತು ಈ ಕರ್ನಾಟಕ ರಾಜ್ಯಾದ್ಯಂತ ಬಿಡುಗಡೆ ಆಗಿರ್ತಕ್ಕಂಥ ಸಿನಿಮಾ ಇದು ಯಾಕೆ ಹೇಳಿದ್ರೆ ನಾವು ಮೊನ್ನೆ ಅವ್ರನ್ನ ಭೇಟಿ ಮಾಡಿದಾಗ ಕಾರ್ಯಕ್ರಮಕ್ಕೆ ಕರೆದಾಗ ಮೈಸೂರಿಂದ ತುಮಕೂರಿಂದ ಗುಲ್ಬರ್ಗಾದಿಂದ ರಾಯಚೂರಿಂದ ವಿಡಿಯೋ ಕಾಲ್ ಮಾತಾಡಿ ಮಾಡಿದ್ರು ಫಸ್ಟ್ ಇವರು ಏನು ಗೊತ್ತಾ ಫಸ್ಟ್ ಮಾತಾಡಿದ ತಕ್ಷಣವೇ ಜೆ ಬಿ ಅಂತಾರಲ್ಲ ನಮ್ಮ ಮೈಯೆಲ್ಲ ರೋಮಾಂಚನ ಅವ್ರು ನೋಡಿದ್ರೆ ಭಾರಿ ಇಷ್ಟ ಈಗ ಅವ್ರ ಫಾಲೋವರ್ಸು ಮೊದಲು ಎಷ್ಟಿದ್ರು ಇನ್ನೂ ಪಟ್ಟು ಜಾಸ್ತಿ ಆಗಿದ್ದಾರೆ ನಾವೆಲ್ಲ ಅವರಿಗೆ ನಮ್ಮ ತಾಲೂಕಿನ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಕ್ಕೆ ನಾನು ಇಷ್ಟಪಡ್ತೇನೆ ಸರ್ ಇತ್ತೀಚೆಗೆ ಸಂಗೀತ ಅವು ಮೊದಲೇ ನಾವು ಅದನ್ನು ದುನಿಯಾ ವಿಜ್ವರನ್ನ ಕರೆಸ್ಬೇಕು ಈ ಪಿ ರಿಲೀಸ್ ಆದಾಗ ಅಂದ್ಕೊಂಡಿದ್ವಿ ನಮ್ಮ ಮಧುರಪ್ಪನವರು ನಾವು ಎಲ್ಲ ಕೂತ್ಕೊಂಡು ನಮ್ಮ ಟೀಮ್ ಏನಿತ್ತು ಅಭಿಮಾನಿ ಬಳಗ ನಾವೆಲ್ಲ ಕೂತ್ಕೊಂಡು ಮಾತಾಡಿದ್ರಿ ಅವ್ರನ್ನ ಈ ಸಂದರ್ಭದಲ್ಲಿ ಕರೆಸಿ ನಾವೇ ಹಿಂಗೆ ನಾವು ಒಪ್ಕೊಂಡು ನಾವೇ ಕರೆಸಿಲ್ಲ ಅಂತ ಹೇಳಿದ್ರೆ ಅಂಥ ಹೀರೋನ ಇಂಥ ಮೆಸೇಜ್ ಕೊಟ್ಟರು ಹೀರೋನಾ ತಪ್ಪಾಗ್ತದೆ ಅಂತೇಳಿ ನಾವು ನಮ್ಮ ಮಧುರಪ್ಪನ ನೇತೃತ್ವದಲ್ಲಿ ನಮ್ಮೆಲ್ಲ ನಮ್ಮ ಭೀಶವಣ್ಣ ಅಭಿಮಾನಿಗಳ ಬಳಗದ ಎಲ್ಲರೂ ಸೇರಿ ಹೋಗಿ ಇನ್ವೈಟ್ ಮಾಡಿ ಕರ್ಕೊಂಡ್ಬಂದ್ವಿ ಅದಕ್ಕೆ ಯುವಕರು ಕೂಡ ನೀವು ನೋಡಿರ್ಬೇಕೇನೋ ಅವ್ರು ಇಳಿಯೋಕೆ ಕೂಡ ಬಿಡೋಕೆ ಬಿಟ್ಟಿಲ್ಲ ಅಷ್ಟೊಂದು ಅಭಿಮಾನಿಗಳು ಅವರನ್ನು ಪೊಲೀಸ್ ಪ್ರೊಡಕ್ಷನಲ್ಲಿ ಕರ್ಕೊಂಬಂದು ನಾವು ವೇದಿಕೆ ಮೇಲೆ ಬಂದಾಗ ಒಳ್ಳೆ ಮೆಸೇಜ್ ಕೊಟ್ಟರು ಒಳ್ಳೆ ಡ್ಯಾನ್ಸ್ ಆಡಿದ್ರು ನಮ್ಮ ಕಾರ್ಯಕ್ರಮಕ್ಕೆ ಸಕ್ಸಸ್ ಆಗಲು ಅವರು ಹೆಮ್ಮೆ ಮಗ ಎ ವಿಜಯ್ ಅವರು ಇವತ್ತು ದಿನ ನಮ್ಮ ಲ್ಯಾಂಡ್ ಲೈಂಡ್ ಮೂವಿ ತುಂಬ ಅದ್ಭುತವಾಗಿ ಮೂಡಿಬಂದಿದೆ ಎಲ್ಲ ನಮ್ಮ ತಾಲೂಕಿನ ಜನರು ಎಲ್ಲ ವರ್ಗದವರು ಎಲ್ಲ ಸಮುದಾಯದವರು ಸೇರಿ ಈ ಒಂದು ಮೂವಿನ ನೋಡಬೇಕು ಯಾಕಂತಂದರೆ ಒಳ್ಳೆಯ ಅಂಶಗಳಿದೆ ಈ ಮೂವಿನಲ್ಲಿ ಯಾಕೆಂದರೆ ಪ್ರತಿಯೊಂದು ಎಲ್ಲರೂ ಕೆಲವರೆಲ್ಲರೂ ಕೂಡ ಒಂದು ವರ್ಗಕ್ಕೆ ಒಂದು ಸಮುದಾಯಕ್ಕೆ ಸೇರಿದವರು ಅಂತ ತಿಳ್ಕೊಂಡಿದ್ದಾರೆ ಅದನ್ನೆಲ್ಲ ಬಿಟ್ಟು ಪ್ರತಿಯೊಬ್ಬರು ಬರಬೇಕು ಹಾಗೆ ಸಂವಿಧಾನವನ್ನು ಅದ್ರ ಬಗ್ಗೆ ಒಂದು ಒಂದು ಮೆಸೇಜ್ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಹಾಗಾಗಿ ಎಲ್ಲರೂ ಒಂದು ನಮ್ಮ ತಾಲೂಕಿನ ಎಲ್ಲ ಒಂದು ಯುವಕರು ಎಲ್ಲ ಸೇರಿ ಒಂದು ಕುಟುಂಬ ಸಮೇತ ನೋಡ್ಬೋದು ಈ ಮೂವಿನ ಎಲ್ಲ ಬರಬೇಕು ಹಾಗೆ ನಾಳೆ ನಾಳೆ ಮಧ್ಯಾಹ್ನ ನಾಲ್ಕು ವರ್ಷವಾಗಿ ನಮ್ಮ ಜನಪ್ರಿಯ ಶಾಸಕರಾದಂಥ ಶಿವಣ್ಣವರು ಕೂಡ ಈ ಒಂದು ಮೂವಿ ನೋಡೋದಕ್ಕೆ ಬರ್ತಾ ಇದ್ದಾರೆ ನಾವೆಲ್ಲರೂ ಬರಬೇಕಂತ ಕೇಳ್ಕೊತೀವಿ ಆ ಚಲನಚಿತ್ರ ನಟರಾದ ನಮ್ಮ ಆನೇಕಲ್ ತಾಲೂಕಿನ ಎಮ್ ಎಮ್ ಮಗ ದುನಿಯಾಜ ಅವರ ಲ್ಯಾಂಡ್ಲಾರ್ಡ್ ಮೂವಿ ರಿಲೀಸ್ ಆಗಿದೆ ಆ ಮೂವಿ ಸುಮಾರು ಎರಡನೇ ಮೂರನೇ ವಾರ ಯಶಸ್ವಿಯಾಗಿ ಪ್ರದರ್ಶನ ಎಲ್ಲ ಚಿತ್ರಮಂದಿರಗಳಲ್ಲಿ ಹೌಸ್ಫುಲ್ ಪ್ರದರ್ಶನ ಆಗ್ತಿದೆ ಆಮೇಲೆ ನಮ್ಮ ತಾ ನಮ್ಮ ಆನೆಕಲ್ ಕಲ್ ಅನ್ನಪೂರ್ಣೇಶ್ವರಿ ಥಿಯೇಟ್ರಲ್ಲಿ ಇವತ್ತು ಹೌಸ್ಫುಲ್ ಪ್ರದರ್ಶನ ಆಗಿದೆ ಮೂವಿ ನಾವು ನಮ್ಮ ಮದ್ದೂರಣ್ಣ ಎಲ್ಲಪ್ಪಣ್ಣ ನಮ್ಮ ಮನೋಹರಣ್ಣ ಎಲ್ಲ ಬಂದು ಫೋನ್ ಮಾಡಿದ್ರು ಹೌಸ್ಫುಲ್ ಪ್ರದರ್ಶನ ಆಗಿದೆ ಅಂದಿದ್ದಕ್ಕೆ ನಾವೆಲ್ಲ ಬಂದು ಯುವಕರು ಕಾಲೇಜ್ ಹುಡುಗರು ಬಂದಿದ್ದಾರೆ ಅದಕ್ಕೆ ನಾವೆಲ್ಲರೂ ನಮ್ಮ ಮದ್ದೂರಣ್ಣ ಎಲ್ಲಪ್ಪಣ್ಣ ಮನೋಹರಣ್ಣ ನಾವೆಲ್ಲ ಬಂದು ಹೌಸ್ಫುಲ್ ಆಗಿರೋ ಪ್ರದರ್ಶನ ಆಗಿರೋದನ್ನ ನೋಡ್ತಾ ಇದ್ದೀರಿ ಹಾಗೂ ನಮ್ಮ ಈ ಲ್ಯಾಂಡ್ ಲಾರ್ಡ್ ಮೂವಿ ನೂರು ದಿನಗಳ ಕಾಲ ಯಶ ಆಗಲಿ ಬ್ಲಾಕ್ ಬಾಷರ್ ಇಟ್ಟಾಗಲಿ ಅದಕ್ಕೊಂದು ಪ್ರಶಸ್ತಿ ಬರಲಿ ಅಂತ ನಾವು ಕೇಳ್ಕೊತೀವಿ ಈಗ ದುನಿಯಾ ವಿಜಯ್ ಅಣ್ಣ ಅವರು ನಮ್ಮ ತಾಲೂಕು ಎಮ್ಮೆ ಮಾ ದುನಿಯಾ ವಿಜಯ ಅಣ್ಣ ಅವರು ಅಭಿಮಾನಿಗಳೋಸ್ಕರನೇ ಇರೋದಣ್ಣ ಇವತ್ತು ಅವ್ರ ಮನೆಗೆ ಹೋದ್ರೂ ಎಲ್ಲರೂ ಕರೆದು ಊಟದ ದೇವಸ್ಥೆ ಯಾ ಇರೋನು ಇವತ್ತಿಗೂ ಒಂದು ಊಟದ ದೇವಸ್ಥಾ ಊಟದ ವ್ಯವಸ್ಥೆ ಮಾಡಿಲ್ಲ ಹಾಂ ಅವ್ರು ಊಟದ ವ್ಯವಸ್ಥೆ ಮಾಡ್ತಾರೆ ಅವ್ರಿಗೆ ಊಟ ತಿನ್ನಿಸ್ತಾರೆ ಹಾಂ ಇಂಥದೆಲ್ಲ ಮಾಡ್ತಾರೆ ಅದು ನಮ್ಮ ನಮ್ಮ ತಾಲೂಕಿಗೆ ಹೆಮ್ಮೆ ಅಲ್ವಾ